Mangaluru ನಗರ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ವಿವಿಧ ಪ್ರಕರಣಗಳಲ್ಲಿ ಸ್ವಾಧೀನಪಡಿಸಲಾದ ಮಾದಕ ವಸ್ತುಗಳ ವಿಲೇವಾರಿ ಪ್ರಕ್ರಿಯೆ ಗುರುವಾರ ಕೊಲ್ನಾಡು ರಾಮ್ಕಿ ಎನರ್ಜಿ ಮತ್ತು ಎನ್ವೈರನ್ಮೆಂಟ್ ಕಂಪನಿಯಲ್ಲಿ ಬೆಳಗ್ಗೆ ನಡೆಯಿತು. ವಿವಿಧ ಪ್ರಕರಣಗಳಲ್ಲಿ ಸ್ವಾಧೀನಪಡಿಸಿಕೊಂಡ ಸುಮಾರು 11,91,900 ರೂಪಾಯಿ ಬೆಲೆ ಬಾಳುವ 25 ಕೆಜಿ 433 ಗ್ರಾಂ ಗಾಂಜಾ, 3,15,000 ಬೆಲೆ ಬಾಳುವ 89 ಗ್ರಾಂ ಎಂಡಿಎಂಎ ಮಾದಕ ವಸ್ತುಗಳನ್ನು ಮುಲ್ಕಿ ನಗರ ಪಂಚಾಯತ್ ಸದಸ್ಯ ಭೀಮಾಶಂಕರ್, ಪಡುಪಣಂಬೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ವಿನೋದ್ ಸಾಲಿಯಾನ್ ಬೆಳ್ಳಾಯರು ಸಮಕ್ಷಮದಲ್ಲಿ ಕಂಪನಿಯಲ್ಲಿ ದಹನ ಪ್ರಕ್ರಿಯೆ ಮೂಲಕ ವಿಲೇವಾರಿ ಮಾಡಲಾಯಿತು. DCP Ravishankar, CCRB ACP Geetha Kulkarni, Mangaluru commissionerate ವ್ಯಾಪ್ತಿಯ ಮುಲ್ಕಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮಂಜುನಾಥ್, ಕೊಣಾಜೆ ಪೊಲೀಸ್ ಠಾಣೆಯ ಎಸ್ಐ ಪುನೀತ್ ಗಾಂವ್ಕರ್, ಬಜ್ಪೆ ಠಾಣೆಯ ಎಸ್ಐ ರೇವಣಸಿದ್ದಪ್ಪ, ಉಳ್ಳಾಲ ಠಾಣೆಯ ಎಸ್ಐ ಸಿದ್ದಪ್ಪ, ಮಂಗಳೂರು ಉತ್ತರ ಪೊಲೀಸ್ ಠಾಣೆಯ ಎಸ್ಐ ಫೈಜುನ್ನೀಸಾ, ಕಂಕನಾಡಿ ಎಸ್ಐ ಅನಿತಾ, ಸುರತ್ಕಲ್ ಎಸ್ಐ ಶಶಿಧರ್ ಶೆಟ್ಟಿ, ಬರ್ಕೆ ಪೊಲೀಸ್ ಠಾಣೆಯ ಮೋಹನ್ ಕೊಟ್ಟಾರಿ, ಕಂಪನಿಯ ಎಂಡಿ ಪ್ರಶಾಂತ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು.